ಕೊಡಗು ಜಿಲ್ಲೆಗೆ ಕೆಲಸಕ್ಕಾಗಿ ಆಗಮಿಸುವ ಅನ್ಯ ರಾಜ್ಯದ ಕಾರ್ಮಿಕರ ಚಟುವಟಿಕೆಗಳ ಬಗ್ಗೆ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಸದನದ ಗಮನ ಸೆಳೆದು ಅಕ್ರಮ ವಲಸಿಗರ ಗಡಿಪಾರಿಗೆ ಒತ್ತಾಯಿಸಿದರು ಜಿಲ್ಲೆಯಲ್ಲಿ ಕೆಲಸಕ್ಕಾಗಿ ಆಗಮಿಸುವ ಅನ್ಯ ರಾಜ್ಯಗಳ ವಲಸೆ ಕಾರ್ಮಿಕರಿಂದ ಕಾನೂನುಬಾಹಿರ ಅಕ್ರಮ ಚಟುವಟಿಕೆಗಳು ಹೆಚ್ಚಾಗ್ತಾ ಇದ್ದು ಈ ನಿಟ್ಟಿನಲ್ಲಿ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಪ್ರತಿಕ್ರಿಯೆ ಬಯಸಿ ಕರ್ನಾಟಕ ರಾಜ್ಯ ಸರ್ಕಾರದ ಗೃಹ ಸಚಿವರ ಗಮನ ಸೆಳೆದರು ಉತ್ತರ ಭಾರತದಿಂದ ಬಂದರಂತ ಪರಿಸ್ಥಿತಿ ಮಾನ್ಯ ಸಭಾಧ್ಯಕ್ಷರೇ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಲವು ಜನ ಅಸ್ಸಾಂ ಅವರಂತಾರೆ ಕೆಲವು ಜನ ಬಿಹಾರ್ ಅಂತಾರೆ ಅವರ ಮೂಲತಃ ಎಲ್ಲಿ ಅಂತ ಯಾರಿಗೂ ದಾಖಲೆಗಳು ಇಲ್ಲ ಮಾನ್ಯ ಅಧ್ಯಕ್ಷರೇ ಕೆಲವು ಜನ ಬಾಂಗ್ಲಾದೇಶ್ ಅಂತ ಬರ್ತಾರೆ ಅಂತ ಮಾಹಿತಿ ಇದೆ ಮಾನ್ಯ ಸಭಾಧ್ಯಕ್ಷರೇ ಗೃಹ ಸಚಿವರಿಗೆ ಯಾಕೆ ಗಮನ ತರ್ತಾ ಇದ್ದೀನಿ ಅಂತಂದ್ರೆ ಅವರ ಮೂಲತಃ ದಾಖಲೆಗಳು ಎಲ್ಲಿಂದ ಬರ್ತಾ ಅಂತ ಮಾಹಿತಿ ಇಲ್ಲ ಮಾನ್ಯ ಸಭಾಧ್ಯಕ್ಷೆ ನಮ್ಮ ತೋಟದಲ್ಲೂ ಇಪ್ಪತ್ ಮೂವತ್ತು ಅಸಾಮಿ ಏನು ಕಾರ್ಮಿಕರು ನಮ್ಮ ವ್ಯಾಪ್ತಿದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಆಧಾರ್ ಕಾರ್ಡ್ ಇದೆ ಮಾನ್ಯ ಸಭಾಧ್ಯಕ್ಷರೇ ಕಾರಣ ಯಾಕೆ ಹೇಳ್ತಾ ಇದೆಯಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇಪ್ಪತ್ತೊಂದು ಪ್ರಕಟಣೆಗಳು ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರದ್ದು ದಾಖಲೆ ಅಂದ್ರೆ ಕೇಸ್ಗಳು ಆಗಿದೆ ಮಾನ್ಯ ಸಭಾಧ್ಯಕ್ಷರೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಅರವತ್ತೆರಡು ಪ್ರಕಟಣೆಗಳು ನಮ್ಮ ಜಿಲ್ಲೆ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕಟಣೆಗಳು ದಾಖಲೆಯಾಗಿದೆ ಸಮಸ್ಯೆ ಏನು ಮಾನ್ಯ ಸಭಾಧ್ಯಕ್ಷರೇ ಹಲವಾರು ಕ್ರಿಮಿನಲ್ ಆಕ್ಟಿವಿಟೀಸ್ ಬೇರೆ ಬೇರೆ ರೀತಿಲಿ ದುರುಪಯೋಗ ಇಂದ ಹಣಕಾಸು ದುರುಪಯೋಗ ಇಂದ ಇರದು ಪ್ರಿವೆನ್ಶನ್ ಆಫ್ ಕೌಸ್ ಲಾಟರ್ ಆಗಿರಬಹುದು ಅದೇ ರೀತಿಲಿ ಡ್ರಗ್ಸ್ ಕೇಸ್ಗಳು ಇರಬಹುದು ರೇಪ್ ಇರ್ಬಹುದು ಹಲವಾರು ಕೇಸ್ಗಳು ಅವರ ಈ ಲೇಬರ್ ಕಮ್ಯುನಿಟಿ ಮೇಲೆ ಕೇಸ್ಗಳು ದಾಖಲಾಗಿದೆ ಮಾನ್ಯ ಗೃಹ ಸಚಿವರಿಗೆ ಅವರ ದಾಖಲೆಗಳು ಏನಾರ ಪಡ್ಲಿಕ್ಕೆ ಮೂಲತಃ ದಾಖಲೆ ಪಡೀಲಿಕ್ಕೆ ಏನಾದ್ರೆ ಮಾಹಿತಿ ತಗೊಂಡಿದಾರ ಕಾರ್ಮಿಕ ಇಲಾಖೆ ಮಾಡಿದಾರ ಈ ಸಂದರ್ಭದಲ್ಲಿ ಗೃಹ ಸಚಿವರು ಸದನಕ್ಕೆ ಉತ್ತರವನ್ನು ನೀಡಿದ್ರು ಅವ್ರಿಗೆ ಗೊತ್ತಿರೋದಿಲ್ಲ ಎಲ್ಲಿಂದ ಬಂದಿದ್ದಾರೆ ಅವರು ಯಾರೋ ಏಜೆನ್ಸಿಯವನ್ನೂ ಕರ್ಕೊಂಡು ಬಂದು ಅವ್ರನ್ನ ಸೇರಿಸ್ಬಿಡ್ತಾರೆ ಆದ್ರೆ ಮೂಲತಃ ಅವರು ಬಾಂಗ್ಲಾದೇಶದವರಾಗಿದ್ರು ಕೂಡ ಇಲ್ಲಿ ಅವರು ಬಂದು ಅವರು ರೇಷನ್ ಕಾರ್ಡ್ ತಗೊಳ್ತಾರೆ ಅವರು ಈವನ್ ಎಲೆಕ್ಷನ್ ಇದು ಕಾರ್ಡ್ ತಗೊಳ್ತಾರೆ ಅವರು ಎಲ್ಲ ರೀತಿಯಲ್ಲೂ ಕೂಡ ಏನೆಲ್ಲ ನಮಗೆ ಒಬ್ಬ ನಾರ್ಮಲ್ ಇಂಡಿಯನ್ಗೆ ಏನು ಬೇಕು ಅದೆಲ್ಲವನ್ನು ಕೂಡ ಅವರು ಕೂಡ ತಗೊಳ್ತಾರೆ ಹಾಗಾಗಿ ಅವ್ರನ್ನ ಹಿಡಿಯೋದು ಕೂಡ ಬಹಳ ಕಷ್ಟ ಆಗ್ತದೆ ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಎಸ್ಟೇಟು ಈ ರಿಸಾರ್ಟು ಹೋಮ್ ಸ್ಟೇ ನಡೆಸ್ತಕ್ಕಂಥ ಮಾಲೀಕರಿಗೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೇವೆ ನೀವು ರಿಜಿಸ್ಟರ್ ಆಗಿದ್ದೇವೆ ಅಂದರೆ ಇವರು ಅವರು ಹೇಳಿದಾಗೆ ಅನೇಕ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳನ್ನು ಕೂಡ ಅವರು ಮಾಡ್ತಾರೆ ಇದು ನಾವು ಎಷ್ಟೋ ಸಂದರ್ಭದಲ್ಲಿ ಈಗ ಡ್ರಗ್ಸ್ ಮೇಲೆ ಎಷ್ಟೊಂದು ಚರ್ಚೆ ಆಗ್ತಾ ಇದೆ ಅದರಲ್ಲೂ ಕೂಡ ಭಾಗಿಯಾಗಿರ್ತಕ್ಕಂಥ ಕೇಸಸ್ಗಳು ನಮಗೆ ಗಮನಕ್ಕೆ ಬಂದಿದೆ ಹಾಗಾಗಿ ನಾವು ಅವ್ರ ಮೇಲೆ ಏನು ನಮ್ಮ ಎಸ್ಟೇಟ್ ಓನರ್ಸ್ ಹೋಮ್ ಸ್ಟೇ ಅವರು ಅವರ ಮಾಲೀಕರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ ಪೊಲೀಸ್ ಇಲಾಖೆ ಪ್ರತಿ ಜಿಲ್ಲೆನಲ್ಲೂ ಕೂಡ ಇವ್ರನ್ನ ಮಾನಿಟರ್ ಮಾಡಬೇಕು ಅಂತ ಹೇಳಿ ಪ್ರತ್ಯೇಕವಾಗಿ ನಾವು ಡೈರೆಕ್ಷನ್ಸನ್ನು ಅನ್ನು ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ ಯಾಕೆ ಹೇಳ್ತೀನಿ ಕೇಳಿ ಅಧ್ಯಕ್ಷರೇ ನಮ್ಮ ದೇಶಕ್ಕೆ ಅನ್ಯಾಯ ಸಂದರ್ಭದಲ್ಲಿ ನಾವು ಅದನ್ನ ಯಾಕೆ ಕಾರಣಕ್ಕೂ ಸಹಿಸಿಕೊಳ್ಳೋದಿಲ್ಲ ಸ್ಕೂಲಲ್ಲಿ ಒಂದು ಅಸೆಂಬ್ಲಿ ಮಾಡದಂತ ಸಂದರ್ಭದಲ್ಲಿ ನ್ಯಾಷನಲ್ ಆಂಥಮ್ ಹಾಡಬೇಕಂತ ಸಂದರ್ಭದಲ್ಲಿ ಅಂಗನವಾಡಿ ಮಕ್ಕಳಿಗೆ ಅವ್ರಿಗೂ ಮಾನ್ಯ ಸಭಾಧ್ಯಕ್ಷರೇ ನಮ್ಮ ಈ ಕೂಲಿ ಕಾರ್ಮಿಕ ಮಕ್ಕಳಿಗೆ ನ್ಯಾಷನಲ್ ಆಂಥಮ್ ನಮ್ಮ ನ್ಯಾಷನಲ್ ಆಂಥಮ್ ಹೇಳಲಿಕ್ಕೆ ಅವ್ರು ಬರೋದಿಲ್ಲ ಅದಕ್ಕಿಂತೂ ಅನ್ಯಾಯ ನೀವು ಹೇಳಿದಂಗೆ ಇಮಿಡಿಯೇಟ್ ಆಗಿ ಅವ್ರನ್ನ ಡಿಪೋರ್ಟ್ ಮಾಡೋಕ್ಕೆ ಅವಕಾಶ ಮಾಡ್ಬಿಡಿ ಅಂತಾರಾಷ್ಟ್ರೀಯ ಬಾರ್ಡರ್ಸ್ ಏನು ಪೊಲೀಸ್ ಬಾರ್ಡರ್ಸ್ ಅಂತ ಏನು ನಿಮ್ಮ ಇಲಾಖೆಯವರು ಹೇಳ್ತಾರೆ ಅದನ್ನ ಗಂಭೀರ ಆಗಿ ಕಾಯ್ಕೊಳ್ಳಕ್ಕೆ ಮಾನ್ಯ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡಬೇಕು ಮಾನ್ಯ ಅಧ್ಯಕ್ಷ